ಮಂಗಲಂ ಭಗವಾನ್ ಜಿನಃ ಮಂಗಲಂ ಪದ್ಮಾಚಾರ್ಯ ಮಂಗಲಂ ಶುಭೇಶ್ವರಃ. ನಮಸ್ತೆ ಪಾರ್ಶ್ವನಾಥಾಯ ಘಾತೀಕರ್ಮ ವಿನಾಶಿನೇ ನಾಗರಾಜೇಂದ್ರ ವಿಸ್ತೀರ್ಣಂ ಪ್ರಣಾಲಂಕೃತಮೂರ್ತಯೇ. ನಮಃ ಶ್ರೀ ವರ್ಧಮಾನಾಯ ನಿರ್ಧೂತ ಕಲಿಲಾತ್ಮನೆ ಸಾಲೋಕನಂ ತ್ರಿಲೋಕನಂ ವಿದ್ಯುದ್ಧಾದರ್ಪಣಾಯತೆ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಮಂಗಲಂ ಪದ್ಮಿನಿ ದೇವಿ ಮಂಗಲಂ ಫಣಿಶೇಖರೆ ಮಂಗಲಂ ಹರಣವರ್ಣಾಭೇಚಃ ಮಂಗಲಂ ಧರಣಪ್ರಿಯೆ ಮಂಗಲಂ ಧರಣಪ್ರಿಯೆ. ಶ್ರೀಮದನಂತ ಚತುಷ್ಟಯ ಧಾಮ ಮಹಾವೀರ್ಯ ನತುಳಾಂ ಬೋಧಾಧೀಶಂ ಪ್ರೇಮದಳಾನಂತ ಸುಖಂ ಮಮಂ ಕಾಮಹರಂ ಮಾಳಕನಂತ ತೀರ್ಥಾಧೀಶಂ. ಒಂದು ದಿನ ಶ್ರೇಣಿಕ ಮಹಾರಾಜನು ಚೇಳಿನಿ ದೇವಿಯೊಡನೆ ಒಡ್ಡೋಲಗದಲ್ಲಿ ಆಸೀನನಾಗಿದ್ದಾಗ ಋಷಿ ನಿವೇದಕನೊಬ್ಬನು ಬಂದು ವಿಪುಲಾಚಲ ಪರ್ವತಕ್ಕೆ ಭಗವಾನ್ ಶ್ರೀ ಮಹಾವೀರ ಸಮವಸರಣ ಬಂದಿರುವುದನ್ನು ನಿವೇದಿಸುತ್ತಾನೆ. ಪರಮಹರ್ಷಿತನಾದ ಶ್ರೇಣಿಕ ಆ ದಿಕ್ಕಿನ ಕಡೆ 7 ಹೆಜ್ಜೆ ನಡೆದು ಹೋಗಿ ಭಗವಾನರಿಗೆ ಪರೋಕ್ಷ ವಂದನೆ ಸಲ್ಲಿಸಿ ಋಷಿ ನಿವೇದಕನಿಗೆ ಹೇರಳವಾಗಿ ಬಹುಮಾನ ಕೊಟ್ಟು ಕಳುಹಿಸುತ್ತಾನೆ. ಅನಂತರ ಪತ್ನಿ ಪರಿವಾರ ಸಮೇತನಾಗಿ ಸಮವಶರಣ ಪ್ರವೇಶಿಸಿ 11ನೆಯ ಕೋಷ್ಟಕದಲ್ಲಿ ಕುಳಿತು ಆನಂದದಿಂದ ಧರ್ಮಶ್ರವಣ ಮಾಡುತ್ತಾನೆ. ಆಗ ಚೇಳಿನಿ ಮಹಾರಾಣಿಯು ಅನಂತ ಸುಖವನ್ನುಂಟು ಮಾಡಬಲ್ಲ ಯಾವುದಾದರೊಂದು ನೋಂಪಿಯನ್ನು ತಿಳಿಸಿ ಎಂದು ಗೌತಮ ಗಣಧರಲ್ಲಿ ನಿವೇದಿಸುತ್ತಾಳೆ. ಆಗ ಅವರು ಅನಂತನಾಥ ತೀರ್ಥಂಕರರ ನೋಂಪಿಯನ್ನು ಭಕ್ತಿ ಮತ್ತು ಶ್ರದ್ಧೆಯಿಂದ 14 ವರ್ಷಗಳವರೆಗೆ ಆಚರಿಸಿ ಉದ್ಯಾಪನೆ ಮಾಡುವುದರಿಂದ ಈ ಭವದಲ್ಲಿ ಎಲ್ಲ ವೈಭವಗಳು ಪ್ರಾಪ್ತವಾಗುವುದಲ್ಲದೆ ಭವಾಂತರಗಳಲ್ಲಿ ಅನಂತ ಸುಖವನ್ನುಂಟು ಮಾಡಬಲ್ಲ ಸಿದ್ಧ ಪದವಿ ಪ್ರಾಪ್ತಿಯಾಗುವುದೆಂದು ಹೇಳಿ ನೋಂಪಿಯ ವಿಧಿವಿಧಾನಗಳನ್ನು ವಿವರವಾಗಿ ತಿಳಿಸಿಕೊಡುತ್ತಾರೆ. ಆಗ ರಾಜದಂಪತಿಗಳಿಬ್ಬರು ಆ ನೋಂಪಿಯನ್ನು ಬಹಳ ವೈಭವ ಮತ್ತು ಶ್ರದ್ಧಾಭಕ್ತಿಯಿಂದ ಪ್ರತಿ ವರ್ಷವೂ ಆಚರಿಸಲು ನಿರ್ಧರಿಸುತ್ತಾರೆ. ಅನಂತರ ಚೇಳಿನಿ ದೇವಿಯು ಈ ಹಿಂದೆ ಈ ನೋಂಪಿಯನ್ನು ಆಚರಿಸಿ ಪರಮಸುಖ ಸೌಭಾಗ್ಯ ಪಡೆದುಕೊಂಡ ಪುಣ್ಯಶಾಲಿಗಳ ಕಥೆಯನ್ನು ನಮಗೆ ಕೃಪೆ ಮಾಡಿ ಹೇಳಿ ಎಂದು ಭಗವಾನ್ ಗೌತಮ ಸ್ವಾಮಿಯಲ್ಲಿ ವಿನಮ್ರ ವಿನಂತಿ ಸಲ್ಲಿಸುತ್ತಾಳೆ. ತಮ್ಮ ಪ್ರಸನ್ನ ಮುಖಮುದ್ರೆಯಿಂದ ಸಮವಶರಣದ ಸಮಸ್ತ ಜೀವಿಗಳಿಗೆ ಪರಮಾನಂದವನ್ನುಂಟು ಮಾಡುತ್ತಾ ಗೌತಮ ಗಣಧರರು ಈ ನೋಂಪಿಯನ್ನು ಆಚರಿಸಿದ ಪುಣ್ಯ ದಂಪತಿಗಳಿಗೆ ಕಥೆಯನ್ನು ಹೀಗೆ ಹೇಳತೊಡಗುತ್ತಾರೆ. ಈ ಜಂಬೂದ್ವೀಪದ ಭರತ ಕ್ಷೇತ್ರದಲ್ಲಿ ಕುರುಚಾಂಗಲ ಎಂಬುದು ಒಂದು ದೇಶ. ಹಸ್ತಿನಾಪುರ ಅದರ ರಾಜಧಾನಿ. ಆ ನಗರದ ರಾಜಶ್ರೇಷ್ಠಿ ಸುದರ್ಶನ ಮತ್ತು ಅವನ ಪತ್ನಿ ಸನ್ಮತಿ. ಅವರಿಬ್ಬರಿಗೆ ಗುಣವತಿ ಎಂಬ ಪುತ್ರಿಯು ಜನಿಸಿದಳು. ಆ ದಂಪತಿಗಳು ಮಗಳನ್ನು ಸುಪ್ರಭಾವತಿ ಎಂಬ ಆರಿಕೆಯ ಬಳಿ ಬಿಟ್ಟು ವಿದ್ಯಾಭ್ಯಾಸ ಮಾಡಿಸುತ್ತಾರೆ. ಅಪ್ರತಿಮ ಸುಂದರಿಯಾದ ಗುಣವತಿ ವಿನಯ ಮತ್ತು ವಿದ್ಯೆಯಿಂದ ಭುವನ ಮೋಹಿನಿಯಂತೆ ಕಣ್ಣಿಗೆ ಹಬ್ಬವನ್ನುಂಟು ಮಾಡುತ್ತಾ ಬೆಳೆಯುತ್ತಾಳೆ.
ಒಂದು ದಿನ ಸುಪ್ರಭಾವತಿ ಆರಿಕೆಯು ನಗರದ ಶ್ರಾವಕ ಶ್ರಾವಿಕೆಯರುಗಳಿಗೆ ಅನಂತವ್ರತ ಮಾಡಿಸುತ್ತಿರುವುದನ್ನು ಅತ್ಯಾಸಕ್ತಿಯಿಂದ ಗಮನಿಸುತ್ತಿದ್ದ ಗುಣವತಿ ಆ ನೋಂಪಿಯ ವಿಧಿ ವಿಧಾನ ಮತ್ತು ಆಧ್ಯಾತ್ಮ ಲಾಭದ ಬಗ್ಗೆ ವಿವರವನ್ನು ಆರಿಕೆಯವರಲ್ಲಿ ಕೇಳಿ ತಿಳಿದುಕೊಳ್ಳುತ್ತಾಳೆ. ಆ ನೋಂಪಿಯನ್ನು ತಾನು ಏಕೆ ಪ್ರತಿವರ್ಷ ಆಚರಿಸಬಾರದು ಎನ್ನುವ ಹಂಬಲ ಮನದಾಳದಲ್ಲಿ ಮೊಳಕೆಯೊಡೆಯುತ್ತದೆ. ಆರಿಕೆಯವರು ಅವಳ ಶುಭ ಭಾವಕ್ಕೆ ಮೆಚ್ಚಿ ಸಂತೋಷದಿಂದ ಆಶೀರ್ವದಿಸಿ ದಾರ ಕಳಿಸುತ್ತಾರೆ. ಗುಣವತಿ ಅತ್ಯಂತ ಸಂಭ್ರಮದಿಂದ ನಿಯಮ ಸ್ವೀಕರಿಸಿ ಪ್ರತಿ ವರ್ಷವೂ ಅನಂತ ನೋಂಪಿಯನ್ನು ಆಚರಿಸುತ್ತಾ ಬರುತ್ತಾಳೆ. ಮಹಾಸುಂದರಿಯಾದ ಗುಣವತಿ ಭಕ್ತಿಭಾವದಿಂದ ಭಗವಂತನನ್ನು ಆಚರಿಸುತ್ತಿದ್ದಾಗ ಅದ್ಭುತ ಆಧ್ಯಾತ್ಮ ತೇಜಸ್ಸಿನಿಂದ ಒಬ್ಬ ಯೋಗಿನಿಯಂತೆ ಕಾಣುತ್ತಿದ್ದಳು. ಹೀಗಿರುವಾಗ ಒಂದು ದಿನ ಕಾಶ್ಮೀರ ದೇಶದ ರಾಜ ತುಂಗಭುಜಬಲ ಅಕಸ್ಮಾತ್ ಅವಳನ್ನು ನೋಡುತ್ತಾನೆ. ನೋಡು ನೋಡುತ್ತಿದ್ದಂತೆಯೇ ಅವಳ ಅಂದ ಚಂದದ ಮೈಮಾಟ ಅವನಿಗೆ ಹುಚ್ಚಿಡಿಸುತ್ತದೆ. ಸಖಿಯರಿಂದ ಆವರಿಸಲ್ಪಟ್ಟಿದ್ದ ಗುಣವತಿ ನಕ್ಷತ್ರಗಳ ನಡುವೆ ಕಂಗೊಳಿಸುವ ಮಧುಚಂದ್ರನಂತೆ ಕಂಡಳು. ಅವಳಲ್ಲಿ ನೆಟ್ಟಿದ್ದ ದೃಷ್ಟಿಯನ್ನು ಅತ್ತಿತ್ತ ಕೀಳಲಾಗದೆ ಚಡಪಡಿಸತೊಡಗಿದ ಆ ರಾಜ ತ್ವರೆಯಿಂದ ಅರಮನೆಗೆ ಹಿಂತಿರುಗಿ ಗುಣವತಿಯನ್ನು ತನಗೆ ವಿವಾಹ ಮಾಡಿಕೊಡಬೇಕೆಂಬ ಪ್ರಸ್ತಾಪವಿಟ್ಟು ಹೆಗ್ಗಡೆಗಳನ್ನು ಗುಣವತಿಯ ತಂದೆ ತಾಯಿಗಳ ಬಳಿಗೆ ಕಳಿಸುತ್ತಾನೆ. ಆದರೆ ಅದರ ಪರಿಣಾಮ ಏನಾಗುವುದು ಎಂದು ಚಿಂತಾತುರನಾಗಿ ಅವರ ಬರುವನ್ನೇ ತುದಿಗಾಲಲ್ಲಿ ನಿಂತು ನಿರೀಕ್ಷಿಸುತ್ತಾನೆ. ಹೆಗ್ಗಡೆಗಳು ಮ್ಲಾನವದನರಾಗಿ ನಿರಾಶರಾಗಿ ಹಿಂತಿರುಗಿ ಬಂದು ಮೌನವಾಗಿ ನಿಂತಿದ್ದನ್ನು ಕಂಡು ಹೋದ ಕೆಲಸ ಏನಾಯಿತೆಂದು ಉದ್ವೇಗದಿಂದ ಕೇಳುತ್ತಾನೆ. ಅದಕ್ಕವರು, ಪ್ರಭು, ಜಿನಧರ್ಮರೇ ಅಲ್ಲದ ಸಮ್ಯಕ್ತ್ವಹೀನ ವ್ಯಕ್ತಿಗೆ ತಮ್ಮ ಮಗಳನ್ನು ಕೊಡಲಾರವೆಂಬುದು ಖಂಡಿತ ಸ್ವರದಲ್ಲಿ ಹೇಳಿಬಿಟ್ಟರು ಎಂದು ಕುಗ್ಗಿದ ಸ್ವರದಲ್ಲಿ ಅರಿಕೆ ಮಾಡಿಕೊಳ್ಳುತ್ತಾರೆ. ಆಶಾಭಂಗದಿಂದುಂಟಾದ ಆಘಾತವನ್ನು ರಾಜನು ಹೇಗೋ ಸೈರಿಸಿಕೊಂಡು ವಾಮಮಾರ್ಗದಿಂದ ಅವಳನ್ನು ಪಡೆಯುವ ಉಪಾಯ ಚಿಂತಿಸತೊಡಗುತ್ತಾನೆ. ಕೂಡಲೇ ತನ್ನ ಅಂತರಂಗದ ದೂತರಾದ ವಿದ್ಯುನ್ಮಾಲಿ ಮತ್ತು ವನಮಾಲಿಯರನ್ನು ಕರೆಸಿ ಯಾವುದಾದರೊಂದು ಉಪಾಯದಿಂದ ಗುಣವತಿಯನ್ನು ತನ್ನ ಬಳಿ ಶೀಘ್ರ ಕರೆತರಬೇಕೆಂದು ಆಜ್ಞಾಪಿಸುತ್ತಾನೆ. ಮಹಾಕುಶಲರಾದ ಆ ಬೇಹುಗಾರರು ತಡ ಮಾಡದೆ ಅಲ್ಲಿಂದ ಗುಣವತಿ ಇರುವೆಡೆ ಹೊರಟು ಶುದ್ಧ ಚಾರಿತ್ರಧಾರಿ ಶ್ರಾವಕರ ವೇಷ ಕಟ್ಟಿ ಸಮಯ ನೋಡಿ ಅವಳಿದ್ದ ಜಿನಮಂದಿರವನ್ನು ಸ್ವಸ್ತಿ ವಾಚನ ಮಾಡುತ್ತಾ ಪ್ರವೇಶಿಸುತ್ತಾರೆ. ಮುಗ್ಧೆಯಾದ ಗುಣವತಿ ಅವರನ್ನು ಮಹಾಪೂಜ್ಯರೆಂದೇ ಭ್ರಮಿಸಿ ಪ್ರಣಾಮ ಸಲ್ಲಿಸುತ್ತಾ, ಪ್ರಯಾಣದಿಂದ ಆಯಾಸಗೊಂಡಿರುವ ನೀವು ನಮ್ಮಲ್ಲಿ ಸ್ನಾನ ಭೋಜನಾದಿಗಳನ್ನು ತೀರಿಸಿಕೊಂಡು ವಿಶ್ರಾಂತಿ ಪಡೆಯಿರಿ ಎಂದು ವಿನಂತಿಸಿಕೊಳ್ಳುತ್ತಾಳೆ. ಆ ಟಕ್ಕರು, ಇಂದು ನಮಗೆ ಉಪವಾಸ ನಿಯಮವಿದೆ ಎಂದು ಹೇಳುತ್ತಾರೆ. ಇಂದು ಯಾವುದೇ ಪರ್ವತಿಥಿ ಇಲ್ಲ, ಆದರೂ ನಿಮ್ಮ ಉಪವಾಸಕ್ಕೆ ಕಾರಣವೇನು ಎಂದು ಗುಣವತಿ ಕೇಳಲು, ಇಲ್ಲಿಯ ಸಮೀಪದಲ್ಲಿ ಆನಂದಕರ ಎಂಬ ತೀರ್ಥವಿದೆ, ಅದರ ದರ್ಶನ ಮಾಡದೆ ಭೋಜನ ಮಾಡುವುದಿಲ್ಲ ಎಂದು ಪ್ರತಿಜ್ಞೆ ಮಾಡಿದ್ದೇವೆ.
ಇಂದು ಆ ತೀರ್ಥದರ್ಶನ ಮಾಡಿದ ನಂತರವೇ ನಾಳೆ ನಮ್ಮ ಆಹಾರ ಎಂದು ಹೇಳಿಬಿಟ್ಟರು. ಅವರ ಈ ಅಪೂರ್ವ ತೀರ್ಥಭಕ್ತಿಯಿಂದ ಪ್ರಭಾವಿತಳಾದ ಗುಣವತಿ, ನನ್ನನ್ನು ನಿಮ್ಮೊಡನೆ ಕರೆದುಕೊಂಡು ಹೋಗಿ ಆ ತೀರ್ಥದರ್ಶನ ಮಾಡಿಸುವ ಕೃಪೆ ಮಾಡಿ ಎಂದು ಪ್ರಾರ್ಥಿಸುತ್ತಾಳೆ. ಅವರಿಗೂ ಇದೇ ಬೇಕಾದದ್ದು. ಅವರಿಬ್ಬರು ಗುಣವತಿಯನ್ನು ಸಂತೋಷದಿಂದ ಕರೆದುಕೊಂಡು ಹೋದರು. ಆದರೆ ಕರೆದುಕೊಂಡು ಹೋಗಿದ್ದು ಆನಂದಕರ ಎಂಬ ತೀರ್ಥಕ್ಕಲ್ಲ, ಆದರೆ ಮೋಸದಿಂದ ರಾಜನ ಸನ್ನಿಧಿಗೆ. ಗುಣವತಿ ಮೋಸ ತಿಳಿದು ದಿಗ್ಭ್ರಾಂತಳಾಗಿ ಹೋದಳು. ಭಯದಿಂದ ಬೆದರಿ ಹೋದಳು. ರಾಜ ಆನಂದದಿಂದ ಉಬ್ಬಿ ಹೋದ. ಅನರ್ಘ್ಯ ಸ್ತ್ರೀರತ್ನ ನಿರಾಯಾಸವಾಗಿ ತನ್ನ ಕೈವಶವಾಗಿತ್ತು. ಸ್ವಲ್ಪವೂ ತಡ ಮಾಡದೆ, ನಿಮ್ಮ ಮಗಳು ಗುಣವತಿ ನಮ್ಮ ವಶದಲ್ಲಿರುವಳೆಂದು, ಅವಳನ್ನು ನಮಗೆ ಕೂಡಲೇ ಮದುವೆ ಮಾಡಿಕೊಡಬೇಕೆಂದು ಆಜ್ಞಾಪಿಸಿ ಸುದರ್ಶನ ಶ್ರೇಷ್ಠಿಯ ಬಳಿ ಆಳುಗಳನ್ನು ಅಟ್ಟುತ್ತಾನೆ. ಇದರಿಂದ ಬೆಚ್ಚಿಬಿದ್ದ ಸುದರ್ಶನ ಶ್ರೇಷ್ಠಿ ಆಗಬಹುದಾದ ಅನಾಹುತಗಳಿಗೆ ಹೆದರಿ ಬಹಳ ವೈಭವದಿಂದ ರಾಜನಿಗೆ ಮಗಳನ್ನು ಮದುವೆ ಮಾಡಿಕೊಡ್ತಾನೆ. ರಾಜದಂಪತಿಗಳಿಬ್ಬರು ಕೆಲಕಾಲ ಮೋಜಿನಿಂದ ದಿನ ಕಳೆಯುತ್ತಾರೆ. ಅಷ್ಟರಲ್ಲಿ ಅನಂತನೊಂಪಿ ಸಮೀಪಿಸಿತು. ಗುಣವತಿಗೆ ಅದರ ಸ್ಮರಣೆ ಬರುತ್ತಲೇ ತನ್ನ ಪೂಜೆಗೆ ಎಲ್ಲ ವ್ಯವಸ್ಥೆ ಮಾಡಿಸಬೇಕೆಂದು ರಾಜನಲ್ಲಿ ಪ್ರಾರ್ಥಿಸುತ್ತಾಳೆ. ಶುಭ ಮುಹೂರ್ತದಲ್ಲಿ ಕಂಕಣ ಕಟ್ಟಿಕೊಂಡು ಪೂಜೆ ಮುಗಿಸಿಕೊಂಡು ರಾತ್ರಿ ಸಜ್ಜಮನೆಗೆ ಬರುತ್ತಾಳೆ. ಅವಳ ಸುರಸೌಂದರ್ಯಕ್ಕೆ ಮರುಳಾಗಿದ್ದ ರಾಜನ ದೃಷ್ಟಿ ಅಕಸ್ಮಾತ್ ಅವಳ ಕೈಯಲ್ಲಿ ಮಿರುಗುವ ಹಳದಿ ಬಣ್ಣದ ದಾರದ ಕಡೆ ಹೋಯಿತು. ಆಶ್ಚರ್ಯದಿಂದ ಅದೆಂತಹ ದಾರ ಎಂದು ಕೇಳುತ್ತಾನೆ. ಅದಕ್ಕವಳು, ಇದು ಅನಂತನಾಥ ಸ್ವಾಮಿಯ ವ್ರತೋಪವಾಸನೆಯ ನಿಮಿತ್ತ ಕಟ್ಟಿರುವ ಕಂಕಣ ಎಂದು ಮೃದುವಾಗಿ ನುಡಿಯುತ್ತಾಳೆ. ಜೈನ ಧರ್ಮದಲ್ಲೂ ಸನ್ಮಾರ್ಗದಲ್ಲೂ ದ್ವೇಷವಿಡುವ ಆ ಕಡುಮೂರ್ಖನಾದ ರಾಜ, ಇದು ಆ ಸವಣರು ನಿನಗೆ ಕಟ್ಟಿರುವ ವಶೀಕರಣ ದಾರ ಎಂದು ಕೆರಳಿ ನುಡಿದು ಕೈಯಿಂದ ಜಗ್ಗಿ ಕಿತ್ತು ಹಾಕಿ ಧೂಪಕೊಂಡಕ್ಕೆ ಎಸೆದು ಬಿಡುತ್ತಾನೆ. ಹಾ ಹಾ ಎನ್ನುವಷ್ಟರಲ್ಲಿ ಮಹಾ ಆಶ್ಚರ್ಯವೊಂದು ನಡೆದು ಹೋಗಿತು. ಗುಣವತಿ ನೊಂದು ನಿಟ್ಟುಸಿರು ಬಿಟ್ಟಳು. ಮಾಡುವುದೇನು? ಮೂರ್ಖರಾಜನನ್ನು ಮಣಿಸುವ ಸಾಮರ್ಥ್ಯ ಸೌಮ್ಯಾದ ಅವಳಲ್ಲಿರಲಿಲ್ಲ. ರಾಜನ ಆಟೋಟಪವನ್ನು ಹಲ್ಲು ಕಚ್ಚಿ ಸಹಿಸಿದಳು. ರಾಜನ ಇಂತಹ ಧರ್ಮ ವಿದ್ವೇಷದಿಂದ ಯಾವುದೇ ಅನರ್ಥ ಉಂಟಾಗದಿರಲೆಂದು ಭಗವಂತನಲ್ಲಿ ಮೊರೆಯಿಟ್ಟಳು. ಆದರೂ ಉಪ್ಪು ತಿಂದವರು ನೀರು ಕುಡಿಯಲೇಬೇಕಲ್ಲವೇ? ಕರ್ಮದ ಕತ್ತಿ ಸದಾ ನೆತ್ತಿಯ ಮೇಲೆ. ರಾಜನಾದರೇನು, ರಂಕನಾದರೇನು, ಮಾಡಿದ ಪಾಪ ಯಾರನ್ನೂ ಕಾಡದೇ ಬಿಡದು. ರಾಜನಿಗೆ ತನ್ನ ದುರ್ವರ್ತನೆ ತಕ್ಕ ಪ್ರಾಯಶ್ಚಿತ ಅನುಭವಿಸುವ ಕಾಲ ಬಂದೇ ಬಂತು. ಕೆಲವೇ ದಿನಗಳಲ್ಲಿ ತುಂಗಭುಜಬಲ ರಾಜನ ರಾಜ್ಯವನ್ನು ಕಡುಮುಳಿದು ಅವನ ದಾಯಾದಿಗಳು ಆಕ್ರಮಿಸಿ ರಾಜರಾಣಿಯರನ್ನು ಕಾಡಿಗೆ ಅಟ್ಟಿಬಿಡುತ್ತಾರೆ. ರಾಜರಾಣಿಯರು ಇದ್ದು ದುಷ್ಕರ್ಮದ ಉದಯದಿಂದ ನಾರು ಬೇರು ತಿಂದು ನಾಡಾಡೆಗಳಂತೆ ಕಾಡಿನಲ್ಲಿ ಅಲೆದಾಡಬೇಕಾಯಿತು. ಹೀಗೆ ದಿಕ್ಕು ದೆಸೆ ಇಲ್ಲದೆ ಅಲೆಯುವಾಗ ಪೂರ್ವ ಪುಣ್ಯದಿಂದ ಮನಃಪರ್ಯಯ ಜ್ಞಾನಿಗಳಾದ ಮಹಾಮುನಿಗಳೋರ್ವರು ದರ್ಶನ ಭಾಗ್ಯ ಒದಗಿತು. ಅವರ ಚರಣಗಳಿಗೆ ವಂದಿಸಿ ತಮ್ಮ ಈ ದುಸ್ಥಿತಿಗೆ ಕಾರಣವೇನು ಮತ್ತು ಇದಕ್ಕೆ ಪರಿಹಾರೋಪಾಯವೇನು ಎಂದು ದೈನ್ಯದಿಂದ ಪ್ರಾರ್ಥಿಸುತ್ತಾರೆ. ಆಗ ಮುನಿಶ್ರೇಷ್ಠರು ತುಂಗಭುಜಬಲ ರಾಜನನ್ನು ಉದ್ದೇಶಿಸಿ, ನೀನು ಅಹಂಕಾರಿಯಾಗಿ ಧರ್ಮವನ್ನು ದೈವವನ್ನು ಅಳಿದು ಗುಣವತಿ ಕೈಗೆ ಕಟ್ಟಿದ್ದ ಪೂಜಾ ಪ್ರತಿಜ್ಞೆಯ ಕಂಕಣವನ್ನು ಬೆಂಕಿಗೆ ಹಾಕಿ ಸುಟ್ಟಿದ್ದರಿಂದ ಪಾತಾಳಯಕ್ಷ ಕೋಪಗೊಂಡು ನಿನ್ನ ಈ ಉದ್ದಟತನಕ್ಕೆ ಶಿಕ್ಷೆ ಕೊಡಲು ದಾಯಾದಿಗಳು ಆಕ್ರಮಣ ಮಾಡಿ ನಿನ್ನ ರಾಜ್ಯವನ್ನು ಸೆಳೆದುಕೊಳ್ಳುವ ತಂತ್ರ ಹೂಡಿದ್ದಾಳೆ. ನೀನು ನಿನ್ನ ತಪ್ಪನ್ನು ತಿದ್ದಿಕೊಂಡು ಜಿನ ಭಗವಾನರಲ್ಲಿ ತ್ರಿಕರಣ ಶುದ್ಧಿಯಿಂದ ಕ್ಷಮೆಯಾಚಿಸಿ ಪತ್ನಿಯೊಡಗೂಡಿ ಸತ್ಯಪೂರ್ವಕ ಈ ನೋಂಪಿಯನ್ನು ಆನಂದದಿಂದ ಆಚರಿಸುವೆಯಾದರೆ ಕೈತಪ್ಪಿದ ನಿನ್ನ ರಾಜ್ಯ ಮತ್ತೆ ನಿರಾಯಾಸವಾಗಿ ನಿನ್ನ ಕೈವಶವಾಗುವುದಲ್ಲದೆ ಅತ್ಯಧಿಕ ಸಂಪತ್ತಿಗೆ ಒಡೆಯನಾಗುವೆ ಎಂದು ಹೇಳುತ್ತಾರೆ. ರಾಜ ತನ್ನಿಂದಾದ ಅಚಾತುರ್ಯಕ್ಕೆ ಬೆಂದು ಭಗವಾನರಲ್ಲಿ ಕ್ಷಮೆ ಕೇಳುತ್ತಾನೆ ಮತ್ತು ಜೈನ ಧರ್ಮದಲ್ಲಿ ದೃಢ ಶ್ರದ್ಧೆ ತಾಳುತ್ತಾನೆ. ದಂಪತಿಗಳಿಬ್ಬರು ಬಹಳ ಶ್ರದ್ಧೆ ಭಕ್ತಿಯಿಂದ ಅನಂತ ವ್ರತೋಪಾಸನೆ ಮಾಡುತ್ತಾ ಬರುತ್ತಾರೆ. ರಾಜನ ಪರಿವರ್ತನೆ ಪಾತಾಳ ಯಕ್ಷಿಗೆ ಮಹಾಪ್ರಸನ್ನತೆ ತರುತ್ತದೆ ಮತ್ತು ಅವರಿರುವರು ಕನಸಿನಲ್ಲಿ ಪಾತಾಳ ಯಕ್ಷಿಯಿಂದ ಕೊಡಲ್ಪಟ್ಟ ಅನರ್ಘ್ಯ ರತ್ನಗಳನ್ನು ಕಾಣುತ್ತಾರೆ. ಬೆಳಗಾದ ಮೇಲೆ ಈ ಕನಸಿನ ವಿಚಾರವನ್ನು ಇಬ್ಬರೂ ಹರ್ಷದಿಂದ ಚರ್ಚಿಸುತ್ತಿದ್ದಾಗ ತನ್ನ ರಾಜ್ಯವನ್ನು ವಶಪಡಿಸಿಕೊಂಡಿದ್ದ ದಾಯಾದಿಗಳು ತಮಗೆ ಗಂಡು ಸಂತಾನವಿಲ್ಲದ ಕಾರಣ ಮಂತ್ರಿ ಮುಖ್ಯರನ್ನು ಮುಂದಿಟ್ಟುಕೊಂಡು ರಾಜ್ಯಭಾರವನ್ನು ನೀನೇ ವಹಿಸಿಕೊಂಡು ನಾಡನ್ನು ರಕ್ಷಿಸಬೇಕೆಂದು ವಿನಮ್ರವಾಗಿ ತುಂಗಭುಜಬಲನನ್ನು ಪ್ರಾರ್ಥಿಸುತ್ತಾರೆ. ಇದರಿಂದ ಧರ್ಮದಲ್ಲೂ ಧರ್ಮದ ಫಲದಲ್ಲೂ ಮತ್ತಷ್ಟು ಶ್ರದ್ಧೆ ಅವರಿಬ್ಬರಲ್ಲಿ ಬೆಳೆಯುತ್ತದೆ. ಹೀಗೆ ರಾಜನು ಸಂತೋಷದಿಂದ ರಾಜ್ಯಭಾರ ಮಾಡುತ್ತಾ ಕಾಲಾಂತರದಲ್ಲಿ ಗುಣವಂತರು ಪೌರುಷಶಾಲಿಗಳೂ ಆದ ಮಕ್ಕಳನ್ನು ಪಡೆದು ವೃದ್ಧಾಪ್ಯದಲ್ಲಿ ಹಿರಿಯ ಮಗನಿಗೆ ಪಟ್ಟಕಟ್ಟಿ ದೀಕ್ಷೆ ಕೈಗೊಳ್ಳುತ್ತಾನೆ. ರಾಣಿಯು ಆರ್ಯಿಕಾ ದೀಕ್ಷೆ ತೆಗೆದುಕೊಳ್ಳುತ್ತಾಳೆ. ತಪಸ್ಸಿನ ಸಾಮರ್ಥ್ಯದಿಂದ ಅವರಿಬ್ಬರೂ ಉತ್ತಮ ಸ್ವರ್ಗದಲ್ಲಿ ಜನ್ಮ ತಳೆದು ಭೋಗವನ್ನು ಭೋಗಿಸುತ್ತಿದ್ದಾರೆ. ಮುಂದೆ ಇದೇ ಭರತ ಕ್ಷೇತ್ರದಲ್ಲಿ ಉತ್ತಮ ಕ್ಷತ್ರಿಯ ವಂಶದಲ್ಲಿ ಹುಟ್ಟಿ ತಪಸ್ಸು ಮಾಡಿ ತಾವು ಬಯಸಿದ ಅನಂತ ಸುಖ ಪಡೆಯುತ್ತಾರೆ ಎಂದು ಗೌತಮ ಗಣಧರರು ಕತೆ ಮುಗಿಸುತ್ತಾರೆ. ಈ ಕಥೆಯನ್ನು ಕೇಳಿ ಸಮವಸರಣದ ಎಲ್ಲ ಜೀವಿಗಳಿಗೂ ಧರ್ಮದಲ್ಲೂ ಧರ್ಮಾರಾಧನೆಯಲ್ಲೂ ಪರಮ ಅನುರಾಗ ಬೆಳೆಯಿತು. ಅನಂತ ಸ್ವಾಮಿಯ ವ್ರತೋಪಾಸನೆ ಎಲ್ಲರ ಮನಸ್ಸಿನಲ್ಲೂ ಬೇರೂರಿ ನಿಂತಿತು. ಅಲ್ಲಿಂದ ಇಲ್ಲಿಯವರೆಗೆ ಈ ವ್ರತೋಪಾಸನೆಯ ಪ್ರವಾಹ ಬತ್ತದೆ ಹರಿಯುತ್ತಾ ಬರುತ್ತಿದೆ. ಈ ನೋಂಪಿಯನ್ನು ಮಾಡಿದವರು, ಮಾಡಿಸಿದವರು, ಅನುಮೋದನೆ ಮಾಡಿದವರು ಎಲ್ಲರೂ ಮಹಾಪುಣ್ಯದಿಂದ ಸುಖಿಗಳಾಗುತ್ತಾರೆ. ಧಿಕ್ಕರಿಸಿದವರು ದುಃಖಿಗಳಾಗುತ್ತಾರೆ.
ಇಂತಿಂ ಕಥೆಯಂ ಪೇಳ್ದೊಡ ನತ ಸುಖಂ ಭವ್ಯ ಜನಕೆ ಪಡಮಾತಯನು ಸಂತತ ಶಾಶ್ವತ ಸುಖಮನ ನಂದಜನಂ ನೋಂತರ್ವರ್ಗೆ ಕುಡುವನನವರರ್ಥಂ. ಈ ಕಥೆಯ ಕೇಳಿದ ಭವ್ಯ ನೀಕಮಿದಂ ಬರೆವ ನೆನೆವ ವಂದಿಪ ಜನರುಂ ಲೋಕಂ ಸ್ತುತಿಯಸೆ ನೆಗಳ್ದರ ನೇಕರು ಸುರಲೋಕ ಮೋಕ್ಷ ಸುಖಂ ಪಡೆಯುವರು. ಈ ನೋಂಪಿಯಂ ನೋಂತವರ್ಗೊಳಂ ನೋನಿಸಿವರ್ಗೊಳಂ ಬರೆದವರ್ಗೊಳಂ ಯಹದೊಳಂ ಪರದೊಳಂ ಸುಖಂ ಪಡೆದಂ ಕ್ರಮದೆಂ ಸ್ವರ್ಗ ಮೋಕ್ಷಗಳಂ ಪಡೆದರೆಂದು ಗೌತಮ ಸ್ವಾಮಿಗಳು ಪೇಳಿರುವರು. ಕ್ಷೇಮಂ ಸರ್ವ ಪ್ರಜಾನಾಂ ಪ್ರಬೋಧ ಬಲವಾನ್ ಧಾರ್ಮಿಕೋ ಭೂಮಿಪಾಲಃ ಕಾಲೇ ಕಾಲೇ ಚ ಸಮಯಂತು ಭಗವಾ ವ್ಯಾಧ್ಯೋಭ್ಯಾಂತನಾಶಂ ದುರ್ಭಿಕ್ಷಂ ಚೋರಮಾನೇಕ್ಷಣಂ ಧರ್ಮಾಸ್ಮೋ ಜೀವಲೋಕೆ ಜೈನೇಂದ್ರಂ ಧರ್ಮಚಕ್ರಂ ಬ್ರಹ್ಮ ಸರ್ವಸೌಖ್ಯಪ್ರದಾಯಿ ಪ್ರಧ್ವಸ್ತ ಘಾತಿಕರ್ಮಾಣ ಕೇವಲ ಜ್ಞಾನ ಭಾಸ್ಕರ ಕುರುವಂತು ಜಗದ ಶಾಂತಿ ಋಷಭಾದ್ಯ ಜಿನೇಶ್ವರ.
ಈ ಜಿನ ಕಥೆಯನ್ನು ಕೇಳಿದವರ ಪಾಪ ಬೀಜ ನಿರ್ಮಾಣವುದು, ತೇಜಬಹುದು ಪುಣ್ಯಬಹುದು ಮುಂದರಿದ
ಫಲಾಭಿಶೇಷನ ಕಾಣುವರು.
ಪ್ರೇಮದಿಂದ ಓದಿದರೆ ಪಾಡಿದರೆ
ಕೇಳ್ದ ಆಮೋದರವರು.
ನಿಯಮಾನಿಸುರರಾಗಿ ನಾಳೆ ಶ್ರೀಮಂತರ ಸ್ವಾಮಿಯ ಕಾಣುವರು.
ಓಂ ನಮೋ ಅರಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯರ್ಯಾಣಂ ನಮೋ ವಜ್ರಾಯಾಣಂ ನಮೋ ಲೋಕೆ.
ಸಾಹಿತ್ಯ ನಿರಂಜನ.